ಧರ್ಮಸ್ಥಳ ನಿರ್ಭಯಳ ಅತ್ಯಾಚಾರಿಗಳು ಮತ್ತು ಕಾಮಂದರನ್ನು ರಕ್ಷಣೆ ಮಾಡಿದ ರಾಜಕೀಯ ಪಾಪಿಗಳಿದ್ದಾರ. ನಿಮ್ಮ ಎಲ್ಲ ಮುಖವಾಡವನ್ನು ಈ ಎಲೆಕ್ಷನ್ನ ಮಧ್ಯದಲ್ಲೇ ನಿಮ್ಮನ್ನು ರಸ್ತೆಗೆಳಿಲಿಕ್ಕೆ ಬಿಡುವುದಿಲ್ಲ ನಾವು. ಅಲ್ಲಲ್ಲಿ ಮುತ್ತಿಗೆ ಹಾಕ್ತೇವೆ. ಯಾವುದೇ ಎಲ್ಲ ಪಾಪಿಗಳು ಮಾನವ ಹಕ್ಕು ಅಂತ ಹೇಳಿದ್ರೆ ಫಸ್ಟ್ಗೆ ಮೆಟ್ಟಲ್ಲಿ ಹೊಡೀರಿ ಅವನಿಗೆ. ಬ್ಯಾವರ್ಸಿ ಹ್ಯೂಮನ್ ರೈಟ್ಸ್ ಇರುತ್ತೆ ನೋಡಿ. ಪ್ರಥಮತವಾಗಿ ಈ ಒಂದು ಹನ್ನೆರಡು ವರ್ಷದ ಹೋರಾಟ ಇದೀಗಲೇ ಹಳ್ಳಿಯಿಂದ ಡಿಲ್ಲಿಗೆ ಮುಟ್ಟಿದೆ. ಏನೋ ನಮ್ಮ ನಾಯಕರು ಹೇಳಿದಾಗೆ ಬೀದಿ ಹೋರಾಟ ಇಲ್ಲಿ ಮಾತ್ರ ನಡೀತಿದೆ, ಡಿಲ್ಲಿಗೆ ಡಿಲ್ಲಿಗೆ ಅಂತೇಳಿ ಜನರನ್ನು ಮಂಕುಬೂದಿ ಏರಿಸಿ ಮಂಗ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಮಾಡಿ ತೋರಿಸಿದ್ದೇವೆ. ಡಿಲ್ಲಿಯಲ್ಲಿ ಯಾವ ರೀತಿ ಹೋರಾಟ ಆಯಿತು, ಇಲ್ಲಿಂದ ಡಿಲ್ಲಿ ತನಕ ಯಾವ ರೀತಿಯಲ್ಲಿ ಹೋಗಿದ್ದೇವೆ ನಾವು. ಇದೀಗಲೇ ನಾನು ಪ್ರಥಮತವಾಗಿ ಹೇಳುವುದಾದ್ರೆ, ಪ್ರಥಮ ಇವರು ಪ್ರಸನ್ನಕ್ಕೆ ಈಗ ಹೇಳಿದ್ರು ಒಂದು ಅಳಿಲ ಸೇವೆ ಅಂತೇಳಿ. ನಾನು ಯಾಕಂತ ಹೇಳಿದ್ರೆ ಅವರು ಇಲ್ಲಾದ್ರೆ ನಾವು ಇವತ್ತು ಡಿಲ್ಲಿಗೆ ಮುಟ್ಲಿಕ್ಕೆ ಇಲ್ಲ, ಮುಟ್ಲಿಕ್ಕೆ ಇಲ್ಲ. ಈ ದೇಶದ ಪರಿಸ್ಥಿತಿ, ನಮ್ಮನ್ನು ಆಳುವಂತ ಜನಗಳು ಯಾವ ರೀತಿ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಒಂದು ಕೈಗನ್ನಡಿ, ಅಂಗೈ ನೋಡ್ಲಿಕ್ಕೆ ಕನ್ನಡಿ ಬೇಕಂತೇಳಿ. ಉದಾಹರಣೆಗೆ ನಮ್ಮ ದೇಶವನ್ನು ಆಳುವಂತ ದೊರೆಗಳು ಇಲ್ಲಿ ಇರುವಂತ ಜಾಗಗಳು. ಇಲ್ಲಿ ಏನಾಗಿದೆ, ಟ್ರೈನಿಗೆ ನಾವು ಪ್ರಸನ್ನಕ್ಕನಿಗೆ ಟಿಕೆಟ್ ಕೇಳಿದಾಗೆ ಮಾರ್ಚ್ ಎಂಡ್ ತನಕ ಮಾರ್ಚ್ ಎಂಡ್ ತನಕ ಟಿಕೆಟೇ ಇಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಅದಕ್ಕೆ ಮೊದಲು ಒಂದ್ ಎರಡು ಸಲ ಡೇಟ್ ಫಿಕ್ಸ್ ಮಾಡಿದ್ದು, ಅದಕ್ಕೆ ಹೋಗ್ಲಿಕ್ಕಾಗಲಿಲ್ಲ. ತುಂಬಾ ಇನ್ನೊಂದಷ್ಟು ಸಾವಿರಾರು ಜನ ಹೊರಡುವವರು ಇದ್ರು, ಅಲ್ಲಿ ಕೂಡ ತಪ್ತು ನಮಗೆ. ಎರಡನೇ ಅಟೆಂಪ್ಟ್ ಮಾಡಿದ್ದು ಅದು ತಪ್ತು. ಮೂರನೇ ಅಟೆಂಪ್ಟ್ ಮಾಡುವಾಗಲೂ ಕೂಡ ಲಾಸ್ಟ್ಗೆ ಪ್ರಸನ್ನಕ್ಕನಿಗೆ ಹೇಳಿ ಇದನ್ನು ಕೈ ಬಿಡುವ, ಎಲೆಕ್ಷನ್ ಮೇಲೆ ನೋಡುವ ನಾವು ಅಂತೇಳಿ, ಇಲ್ಲಾಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ನೋಡುವ ಅಂತೇಳಿ. ಲಾಸ್ಟ್ಗೆ ಒಬ್ರು ಯಾರು ನನ್ನ ಹತ್ರ ಪ್ರಸನ್ನ ಕೇಳಿದ್ರು, ಒಂದು ಚಿಕ್ಕ ಗುಬ್ಬಿ ಇದೆ, ನಿಮ್ಮ ಕೈಗೆ ಕೊಡ್ತಿದ್ದೇನೆ, ನಿಮ್ಮ ಫ್ಯಾನ್ ಅಂತೆ, ಅವ್ರು ಟಿಕೆಟ್ ಮಾಡಿ ಕೊಡ್ತಾರೆ ಅಂತೇಳಿ. ವಿಶ್ವಾಸ ಇಲ್ಲ ನಮ್ಗೆ, ಆದ್ರೂ ಕೂಡ ಕಣ್ಣಿಗೆ ಕಾಣದಂತ ಎಳೆಮರಕಾಯಿ ಆಗಿದ್ರು, ಆದ್ರೂ ಅವರೇ ಒಂದೇ ದಿವಸದಲ್ಲಿ ನಮ್ಗೆ ಇಷ್ಟು ಟಿಕೆಟ್ ಮಾಡಿಕೊಟ್ರು. ಅದೇ ಇವತ್ತು ನಮ್ಗೆ ದಿಲ್ಲಿ ಯಾತ್ರೆಗೆ ಒಂದು ಸ್ಫೂರ್ತಿಯಾಗಿದೆ. ಅಂತ ವ್ಯಕ್ತಿಗಳು ಕೂಡ ಇವತ್ತು ನಮ್ ಜೊತೆ ಸಹಕಾರ ಮಾಡಿದ್ದಾರೆ ಇಲ್ಲಿಂದ ಡೆಲ್ಲಿ ತನಕ. ನಾನು ಹೇಳುವಂಥದ್ದು ಈ ಹೋರಾಟದ ಕಿಚ್ಚು, ಇದು ಬರೇ ಜಲಕ್ಕುಗಳಷ್ಟೇ. ದಿಲ್ಲಿಯಿಂದ ಹೋದ್ ಬಂದ ಮೇಲೆ ಮಟ್ಟಣ್ಣ ಅವರು ಹೇಳಿದ ಹಾಗೆ ಕಾನೂನಿನ ಒಳಗಡೆ ಏನಿದೆ, ಕಾನೂನಿನ ಆಸುಪಾಸುಗಳಲ್ಲಿ ಯಾವ ರೀತಿಯಲ್ಲಿ ಕಟ್ಟಿ ಹಾಕುವಂತ ಈ ಪ್ರಕರಣವನ್ನು ಕಟ್ಟಿ ಹಾಕುವಂತ ಕೆಲಸಗಳು ನಡೆದಿವೆ ಇಲ್ಲಿ ತನಕ ಎಲ್ಲಾ ಬೇರುಗಳು ನಮ್ಮ ಕೈಯಲ್ಲಿ ಸಿಕ್ಕಾಕೊಂಡಿವೆ.
ಎಲ್ಲ ಬೇರುಗಳು ನಮ್ಮ ಕೈಯಲ್ಲಿ ಸಿಕ್ಕಾಕೊಂಡಿವೆ. ಆ ಬೇರುಗಳಿಗೆ ಎಲ್ಲಾ ರೀತಿಯ ಶಕ್ತಿಯನ್ನು ಕೊಟ್ಟು ಕಾನೂನೆಂಬ ಮರವನ್ನು ಬೆಳೆಸಿ ಅದರಿಂದ ಫಲ ತೆಗೆಯುವಂತನ್ನು ಖಂಡಿತ ಮುಂದಿನ ದಿನಗಳಲ್ಲಿ ಮಾಡಿಯೇ ಮಾಡ್ತೇವೆ, ಮಾಡಿಯೇ ಮಾಡ್ತೇವೆ. ಈ ಆತ್ಮವಿಶ್ವಾಸ ಇದೆ, ಈ ಆತ್ಮವಿಶ್ವಾಸ ನಮ್ಮ ಹತ್ರ ಇದೆ. ಅದಕ್ಕೋಸ್ಕರ ಬರುವಂತ ದಿನಗಳಲ್ಲಿ ಕ್ರಾಂತಿಯುತ ಹೋರಾಟ ನಡೆಯುವುದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಇವತ್ತು ಇವತ್ತು ಕೂಡ ಮಾಡ್ತೇವೆ. ಆದಷ್ಟು ಬೇಗ ಚುನಾವಣೆ ಬರ್ತದೆ. ಏನು ಈ ಪಾಪಿಗಳು ಎಪ್ಪತ್ತಾರು ವರ್ಷದ ಸ್ವಾತಂತ್ರ್ಯದಲ್ಲಿ ಈ ಅತ್ಯಾಚಾರಿಗಳು, ಈ ಕಾಮಾಂಧರುಗಳನ್ನು, ಧರ್ಮಸ್ಥಳ ನಿರ್ಭಯಳ ಅತ್ಯಾಚಾರಿಗಳು ಮತ್ತು ಕಾಮಾಂಧರನ್ನು ರಕ್ಷಣೆ ಮಾಡಿದ ರಾಜಕೀಯ ಪಾಪಿಗಳಿದ್ದಾರ. ನಿಮ್ಮ ಎಲ್ಲ ಮುಖವಾಡವನ್ನು ಈ ಎಲೆಕ್ಷನ್ನ ಮಧ್ಯದಲ್ಲೇ ನಿಮ್ಮನ್ನು ರಸ್ತೆಗೆ ಇಳಿಲಿಕ್ಕೆ ಬಿಡುವುದಿಲ್ಲ. ನಾವು ರಸ್ತೆಗೆ ಇಳಿಲಿಕ್ಕೆ ಬಿಡುವುದಿಲ್ಲ. ಸೌಜನ್ಯನಿಗೆ ನ್ಯಾಯ ಕೊಟ್ಟೇ ನಿಮ್ಮ ಎಲೆಕ್ಷನ್ ಮಾಡಬೇಕು. ಯಾವ ಜಾಗದಲ್ಲಿ ಯಾವ ಜಿಲ್ಲೆಗಳಲ್ಲಿ ಇದು ನಡೆದಿದೆಯೋ ಆ ಜಿಲ್ಲೆಯಲ್ಲಿ ನಿಮ್ಮನ್ನು ಹೋರಾಟ ಮಾಡಲಿಕ್ಕೆ ಬಿಡುವುದಿಲ್ಲ. Sowjanya ಪರ ಹೋರಾಟಗಾರರು ನಿಮ್ಮನ್ನು ಬಹಿಷ್ಕಾರ ಮಾಡ್ತೇವೆ ನಾವು, ಅಲ್ಲಲ್ಲಿ ಮುತ್ತಿಗೆ ಹಾಕ್ತೇವೆ. ಯಾವುದೇ ಪಕ್ಷ ಅಂತ ಇಲ್ಲ, ಯಾವುದೇ ಪಕ್ಷ ಇರಲಿ ಬಿಡುದಿಲ್ಲ ಎಲೆಕ್ಷನ್ ಮಾಡ್ಲಿಕ್ಕೆ ನಿಮ್ಮನ್ನು. ಇದು ಚುನಾವಣೆ ಕಮಿಷನ್ಗೂ ಕೂಡ ನಮ್ಮ ಆಗ್ರಹ ಇದೆ. ಚುನಾವಣಾ ಕಮಿಷನ್ಗೂ ಕೂಡ ನಮ್ಗೆ ಯಾವುದೇ ಪಕ್ಷ ಬೇಕಾಗಿಲ್ಲ, ಯಾವುದೇ ನಾಯಕ ಬೇಕಾಗಿರುವುದಿಲ್ಲ. ನಮ್ಗೆ ಬೇಕಾಗಿರೋದು ನ್ಯಾಯ, ನಮ್ಗೆ ಬೇಕಾಗಿರೋದು ಸತ್ಯ, ನಮ್ಗೆ ಬೇಕಾಗಿರೋದು ಧರ್ಮ. ಮಾಡಿ ಇದನ್ನು ಮಾಡದೆ ಚುನಾವಣೆ ಮಾಡ್ಲಿಕ್ಕೂ ಕೂಡ ಬಿಡುದಿಲ್ಲ. ಚುನಾವಣೆಗಳನ್ನು ಕೂಡ ಬಹಿಷ್ಕಾರ ಮಾಡಬಹುದು ನಾವು. ಇಲ್ಲಾಂದ್ರೆ ಯಾರು ನ್ಯಾಯ ತಂದು ಕೊಡ್ತಾರೆ? ಯಾರು ನಮ್ ಜೊತೆ ಕೈ ಸೇರಿಸ್ತಾರೆ? ಏನೋ ಎಂಡೋಮೆಂಟ್ ದೇವಸ್ಥಾನ ಇದೆಯೋ ಧರ್ಮಸ್ಥಳ, ಏನಿದೆಯೋ ಎಂಡೋಮೆಂಟ್ ದೇವಸ್ಥಾನ, ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ನಮ್ಮ ಅಪ್ಪನ ಆಸ್ತಿ ಅಂತ ಮಾಡ್ಕೊಂಡಿದ್ದಾರ. ಅದನ್ನು ತಕ್ಷಣ ಅದನ್ನು ಸರ್ಕಾರಕ್ಕೆ ತಗೊಳ್ಬೇಕು, ಅದನ್ನು
ಭಾರತ್ ಮಾತಾ ಕಿ.
ಮುಜರಾಯಿ ಇಲಾಖೆಗೆ ತಗೊಳ್ಬೇಕು ಅದನ್ನು. ಇಲ್ಲಾದ್ರೆ ಈ ರಾಜ್ಯದ ಎಲ್ಲಾ ದೇವಸ್ಥಾನಗಳನ್ನು ಅವರವರ ಕೈ ಕೊಟ್ಬಿಡಿ. ಎಲ್ಲಾ ದೇವಸ್ಥಾನಗಳು ಯಾರ್ಯಾರ ಕೈಯಿಂದ ಅವರವರ ಕೈಗೆ ಕೊಟ್ಬಿಡಿ. ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ, ಯಾಕೆ ಒಂದು ಕಣ್ಣಿಗೆ ಸುಣ್ಣ? ಅದೇ ದೇವಸ್ಥಾನದ ಒಂದು ಆರ್ಥಿಕ ಉತ್ಪಾದನೆಯಿಂದ ಇವತ್ತಲ್ಲಿ ಅತ್ಯಾಚಾರಗಳು, ಕೊಲೆಗಳು ನಡೀತಿದ್ದಾವೆ. ನಿಲ್ಲಿಸಿ ಅದನ್ನು, ನಿಲ್ಲಿಸಿ ಅನ್ನುವಂತ ಒಂದು ಒಳ್ಳೆಯ ಸಂದೇಶವನ್ನು ಕೂಡ ರಾಜಕೀಯ ವ್ಯಕ್ತಿಗಳಿಗೆ ಕೊಡ್ತಾ ಇದ್ದೇನೆ. ಮತ್ತೊಂದು ಹೇಳ್ತೇನೆ, ಇಲ್ಲಿಯ ಅಧಿಕಾರಿಗಳಿಗೆ, ಕಾರ್ಯಾಂಗಕ್ಕೆ, ನೀವೊಂದ್ಸಲ ಹೋಗಿ ದೆಹಲಿಯ ಪೊಲೀಸ್ ಸ್ಟೇಷನ್ ಅನ್ನು, ಟಾಯ್ಲೆಟ್ ಅನ್ನು ತೊಳೆದು ಬರಬೇಕು. ಇಲ್ಲಿಯ ಪೊಲೀಸ್ನವರು ಏನು ನಮ್ಮ ಜಿಲ್ಲೆಯ ಪೊಲೀಸ್ನವರು, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ನವರು, ನಾವು ಎಲ್ರಿಗೂ ಹೇಳುವುದಿಲ್ಲ, ಯಾವಾಗ Sowjanya ಳ ಅತ್ಯಾಚಾರವನ್ನು ಮಂಗಮಯ ಮಾಡಿ ಸಾಕ್ಷಿಗಳನ್ನು ನಾಶ ಮಾಡಿ ಅತ್ಯಾಚಾರಿಗಳನ್ನು ಬಚಾವ್ ಮಾಡಿದಂತ ಪಾಪಿಗಳು ಯಾರ್ಯಾರು ನೀವು ಕಾರ್ಯಾಂಗದ ಒಳಗಿದ್ದೀರಾ, ದಿಲ್ಲಿಯಲ್ಲಿ ಹೋಗಿ ಅಲ್ಲಿನ ಪೊಲೀಸ್ ಅಧಿಕಾರಿಗಳ ಕಚೇರಿಯ ಟಾಯ್ಲೆಟ್ ಅನ್ನು ನೋಡಿ ತೊಳ್ಕೊಂಡು ಬರ್ಬೇಕು, ತೊಳ್ಕೊಂಡು ಬರ್ಬೇಕು. ಹನ್ನೆರಡು ವರ್ಷದ ಮೇಲೆ ನಾವು ಅಲ್ಲಿಗೆ ಹೋಗಿದ್ದು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Sowjanya ಅತ್ಯಾಚಾರ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಪೊಲೀಸ್ನವರಿಗೆ ಗೊತ್ತಿಲ್ಲ. ಆದ್ರೂ ಕೂಡ ದೆಲ್ಲಿಯ ಪೊಲೀಸರು ನಮ್ಮನ್ನು ಮೊನ್ನೆ ಅರೆಸ್ಟ್ ಮಾಡಿ ಬಿಡುವಾಗ ಹೇಳಿದ್ರು, ಎಲ್ಲಾ ವಿಷಯ ನಮ್ಗೆ ಗೊತ್ತಿದೆ. ಆ ಮಗುವಿನ ಕತೆ ಹೇಳಿದ ತಕ್ಷಣ ಕೆಲವು ಲೇಡೀಸ್ ಪೊಲೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಕಣ್ಣಲ್ಲಿ ನೀರು ಬಂದಿದೆ. ನಿಮ್ಮನ್ನು ನಾವು ಹೇಗೆ ಅರೆಸ್ಟ್ ಮಾಡುದು, ನೀವು ಹೋಗಿ ಇಲ್ಲಿಂದ ಅಂತ ಹೇಳಿ ಬಿಟ್ಟು ಬಿಟ್ಟಿದ್ದಾರೆ. ಇಲ್ಲಿ ಆದ್ರೆ ಏನ್ ಮಾಡ್ತಿದ್ರು, ಈ ಕಾಮಂದರ ಶಕ್ತಿಯಿಂದಾಗಿ ಜೈಲಿಗೆ ಕಳಿಸಿದ್ರು. ಇಂಥ ಒಂದು ಬೆಳವಣಿಗೆ ಆಗಿದೆ ಡೆಲ್ಲಿಯಲ್ಲಿ ಕೂಡ. ಅದಕ್ಕೋಸ್ಕರ ಹೇಳ್ತೇನೆ, ನ್ಯಾಯ ಸಿಗುವುದು ಖಂಡಿತ, ನ್ಯಾಯ ಮರೀಚಿಕೆ ಅಲ್ಲ. ನಾವು ಈ ಭಾರತ ಮಾತೆಯ ಮಕ್ಕಳು, ನಾವು ಅಳಬೇಕು, ನಾವು ಕೂಗ್ಬೇಕು, ಆಗ ನಮ್ಗೆ ನ್ಯಾಯ ಖಂಡಿತ ಸಿಗ್ತದೆ. ನಮ್ ಜೊತೆ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಈ ಹೋರಾಟ ನ್ಯಾಯಯುತವಾಗಿ ಕಾನೂನಿನ ಮುಖಾಂತರ ಡೆಲ್ಲಿಯಿಂದಲೂ ರಾಜ್ಯದಿಂದಲೂ ಮತ್ತೆಲ್ಲ ನಮ್ಮ ಶಕ್ತಿಯ ಹೋರಾಟದಿಂದ ನ್ಯಾಯವನ್ನು ತಂದೇ ಕೊಡ್ತೇವೆ. ಹೋರಾಟದ ದಿಕ್ಕು ನ್ಯಾಯ ಸಿಗುವ ತನಕ ಕ್ರಾಂತಿ ಆಗುವುದಿಲ್ಲ. ಕ್ರಾಂತಿಯನ್ನು ಮಾಡಿದ್ರೆ ನಮ್ಮನ್ನು ಆಳುವಂತ ರಾಜಕೀಯ ವ್ಯಕ್ತದ ವ್ಯಕ್ತಿಗಳು, ಇಲ್ಲಿಯ ಕಾರ್ಯಾಂಗದ ವ್ಯವಸ್ಥೆ, ನಮ್ಮನ್ನು ಆಳುವಂತ ಎಲ್ಲ ಅಂಗಗಳು ಇದಕ್ಕೆ ಕಾರಣಕರ್ತರಾಗ್ತೀರಿ. ಮುಂದಿನ ದಿನಗಳಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದ್ರೆ ನೀವೇ ಜವಾಬ್ದಾರ. ನೀವು ಮಾಡಿದ, ನೀವು ಸಾಕಿದ ಈ ಪಾಪದ ಕೂಸುಗಳು ಮಾಡಿದ ತಪ್ಪಿಗೆ ನಿಮ್ಮ ತಲೆಯನ್ನೇ ಕಟ್ತೇವೆ ನಾವು. ಮತ್ತೊಂದು ಹೇಳ್ತೇನೆ, ಹ್ಯೂಮನ್ ರೈಟ್ಸ್ ಅಂತ ಏನು, ನ್ಯಾಷನಲ್ ಅಂತೆ, ಇಂಟರ್ನ್ಯಾಷನಲ್, ಎಲ್ಲಾ ಪಾಪಿಗಳು ಕಾಮಂದರ ಕಾಲಿನ ಅಡಿಯಲ್ಲಿ ನತಮಸ್ತಕರಾಗಿದ್ದಾರೆ. ಒಂದು ಹತ್ತು ಪೈಸೆ ಕೆಲಸ ಮಾಡಿದ್ರೆ ಇಂಥ ಹ್ಯೂಮನ್ ರೈಟ್ಸ್ ಗಳಿಗೆ ಮಾರ್ಗದಲ್ಲಿ ಹೊಡೆದು ಮೆಟ್ಟಲ್ಲಿ ಹೊಡಿಬೇಕು ಸುಳ್ಳ ಮಕ್ಕಳಿಗೆ. ಇವರಿಗೆ ಇವರಿಗೆ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಈ ಪಾಪಿಗಳು. ನಾನು ಕರ್ನಾಟಕ ರಾಜ್ಯ, ಈ ದೇಶದ ಸರ್ಕಾರ ಕೇಳ್ತೇನೆ, ಈ ಮಾನವ ಹಕ್ಕು ಉಲ್ಲಂಘನೆ ಮಾಡ್ತಾವಂತ ಹೇಳುವಂತ ಯಾರು ಪಾಪಿಗಳು, ಹ್ಯೂಮನ್ ರೈಟ್ಸ್ಗಳು, ವಿಮೆನ್ ರೈಟ್ಸ್ಗಳು, ಎಂತೆಂಥ ರೈಟ್ಸ್ಗಳಿದ್ದ ಈ ರೈಟ್ಸ್ಗಳನ್ನು ತೆಗೆದು ಬಿಸಾಡಬೇಕು. ಅತ್ಯಾಚಾರಿಗೆ ಹುನ್ನಾರ ಮಾಡುವಂತ ಒಂದು ಉತ್ತೇಜನ ಕೊಡುವಂತ ಫ್ಯಾಕ್ಟ್ರಿ ಇದು. ಯಾವುದು? Human rights, women rights, international ಏನಿಲ್ಲ ಇದು. ಎಲ್ಲ ಪಾಪಿಗಳು ದುಡ್ಡು ಮಾಡುವ ದಂಧೆ ಮಾತ್ರ ಇವು. ಈ ಹ್ಯೂಮನ್ ರೈಟ್ಸ್ಗಳು ಮುಗಿಸ್ಬೇಕು. ನಮ್ಮ ರಸ್ತೆಯಲ್ಲಿ ತೆಗೆದ್ರೆ ಮೆಟ್ಟಲ್ಲಿ ಹೊಡಿಬೇಕು ಇವ್ರಿಗೆ, ಮೆಟ್ಟಲ್ಲಿ. ಮಾನ್ಯತೆ ಇಲ್ಲ. ಲಕ್ಷ ಜನ ಕೂಗ್ತಾ ಇದೆ, ನಾವು ಏನು ನಾವೇನು ಮಾನವರಲ್ವ? ಹಾಗಾದ್ರೆ ಒಬ್ನೇ ಬರ್ತಾ ಇಲ್ಲ, ಬರೇ ಬಾಯಲ್ಲಿ ನಾಯಿ ಹಾಗೆ ಬೊಗಳೆ ಬಿಡ್ತಾನಷ್ಟೇ, ನಾಯಿ ಹಾಗೆ ನಾಯಿ ಹಾಗೆ. ಮಾನವ ಹಕ್ಕು ಇಲ್ವೇ ಇಲ್ಲ ಈ ದೇಶದಲ್ಲಿ. ದುಡ್ಡು ಮಾಡ್ಲಿಕ್ಕೆ ಮಾತ್ರ, ದುಡ್ಡು ಮಾಡ್ಲಿಕ್ಕೆ ಮಾತ್ರ. ಇದನ್ನು ತಿಳ್ಕೊಳ್ಳಿ ಎಲ್ರು. ಎಲ್ಲಾ ಪಾಪಿಗಳು ಮಾನವ ಹಕ್ಕು ಅಂತ ಹೇಳಿದ್ರೆ ಫಸ್ಟ್ಗೆ ಮೆಟ್ಟಲ್ಲಿ ಹೊಡೀರಿ ಅವನಿಗೆ. ಕೇಳಿದ್ನ ಇವತ್ತು ಯಾರಾದ್ರೂ ಬಂದು ಮಾನವ ಹಕ್ಕು ಸರಿ ಇದ್ರೆ ಏನಾದ್ರೂ ಎಲ್ಲ ಒಂದು ಪೊಲೀಸ್ ಅಪ್ಪನವರು ಯಾರೋ ಒಬ್ನಿಗೆ ಆರೋಪಿಗೆ ಹೊಡೆದ್ರೆ ಬಂದು ನಿಂತ್ಕೊಳ್ತಾರೆ ಅಲ್ಲಿ, ಮತ್ತೆ ಅದೇ ಪೊಲೀಸರಿಂದ ದುಡ್ಡು ಕಿತ್ಕೊಳ್ತಾರೆ ಪಾಪಿಗಳು. ಇಂಥ ಬ್ಯಾವರ್ಸಿ ಹ್ಯೂಮನ್ ರೈಟ್ಸ್ ಇರುವುದು. ನಾನು ಹೇಳುವಂಥದ್ದು ಹ್ಯೂಮನ್ ರೈಟ್ಸ್ ಮಾನವ ಹಕ್ಕು ಉಲ್ಲಂಘನೆ ಅನ್ನುವಂಥ ಸಂಘಟನೆಗಳು ನಮ್ಮ ಕಾಲ ಅಡಿಯ ಕಸ ಇವರು ನಾಯಿಗಳು. ನಾವ್ಯಾಕೆ ಹೋರಾಟ ಮಾಡಬೇಕು? ಮಾನವ ಹಕ್ಕಿದ್ರೆ ಇರ್ತಿದ್ರೆ ಯಾಕೆ ಹೋರಾಟ ಮಾಡ್ಬೇಕಿತ್ತು ನಾವು? ಸತ್ತಿದ್ದಾರೆ ಇವರು, ಸತ್ತಿದಾರ. ಹ್ಯೂಮನ್ ರೈಟ್ಸ್ ಗಾಡಿಯಲ್ಲಿ ತಿರುಗುದಿಲ್ಲ ಇವರು. ಯಾಕೆ? ಯಾರ ದುಡ್ಡು, ಯಾರ ದುಡ್ಡು ಇದು? ನಾನು ಹೇಳುವಂಥದ್ದು ಮುಂದಿನ ದಿನಗಳಲ್ಲಿ Sowjanya ಳ ಒಂದು ಹೋರಾಟ ಎಲ್ಲಿ ಎಲ್ಲಿ ತಪ್ಪುಗಳಾಗ್ತದೆ, ಕಾನೂನಿನಲ್ಲಿ ಇರಬೇಕು ಇರ್ಬೋದು, ಕಾರ್ಯಾಂಗದಲ್ಲಿ ಇರ್ಬೋದು, ಪತ್ರಿಕಾ ರಂಗದಲ್ಲಿ ಇರ್ಬೋದು. ಇವತ್ತು ಹೇಳುವಂಥದ್ದು ನಮ್ಮ ಎದುರುಗಡೆ ನಾಲ್ಕೈದು ಕ್ಯಾಮೆರಾಗಳು ಇರ್ಬೋದು. ಇಂಥ ಸಾವಿರ ಕ್ಯಾಮೆರಾಗಳು ನಮ್ಮನ್ನು ಇವತ್ತು ಸಮಾಜಕ್ಕೆ ತೋರಿಸ್ತಿದ್ದಾವೆ. ಎಲ್ರಿಗೂ ಧನ್ಯವಾದವನ್ನು ಹೇಳ್ತೇನೆ. ಕರ್ನಾಟಕದಿಂದ ಹಿಡಿದು ಡೆಲ್ಲಿಯವರೆಗೆ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಂತ, ಎಲ್ಲಾ ರೀತಿಯ ಸಹಕಾರವನ್ನು ಕೊಟ್ಟಂತ ಯಾರನ್ನು ಬಿಡುವುದಿಲ್ಲ.